ಅತ್ತೀರ ಸ್ವಲ್ಪ ನಾಷ್ಟ ತಿನ್ಬೇಕತ್ರಿ. ಹಾಗೆ ಫ್ರೆಂಡ್ಸ್, ನಿಮ್ದೆಲ್ಲರದು ನಾಷ್ಟ ಆಯ್ತು ರೀ. ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದಾರ ಅಂತ ತಿಳ್ಕೊತೇವೆ ರೀ. ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ವಿಡಿಯೋ ನೋಡೋ ಎಲ್ಲ ವೀಕ್ಷಕರಿಗೆ ಹಾಯ್ ರೀ. ನಮ್ಮ ಅತ್ತಿಯರು ನಾಷ್ಟ ಮಾಡಿಲ್ಲ ಯಾಕಂತ ಕೇಳಾಕತ್ತೇನೆ ರೀ. ಅಕ್ಕ, ನೀವು ಸರಿ ತಿನ್ನಲೇ ಇಲ್ರಿ ಅತ್ತಿಯರು, ಯಾಕ್ರಿ? ಮತ್ತು ಬೇರೆ ಏನಾರು ಮಾಡಿಕೊಡ್ಲೇನ್ರಿ? ಏ ಬ್ಯಾಡ ಸವಿತಾ, ಬೇಕಂದ್ರೆ ಕೇಳಿ ಮಾಡಿಸ್ಕೊತೀನಿ. ಈ ಮೊನ್ನೆ ಸಂಕ್ರಾಂತಿ ಹಬ್ಬದ ಊಟ ತಿಂದಾಗಿಂದ ಏನೋ ಒಂಥರ ಜೀರ್ಣ. ವಯಸ್ಸಾತು ನೋಡು, ಏನಾದರೂ ಹೆಚ್ಚು ಕಡಿಮೆ ತಿಂದ್ರೆ ಅರಗಿಸ್ಕೊಳಕ್ಕಾಗಲ್ಲ. ಸ್ವಲ್ಪ ಓಮ್ ಕಾಳು ಜೀರಿಗೆ ಕುಡ್ಸ್ ಕುದಿಸ್ಕೊಡ್ಲಿ ರೀ. ಬ್ಯಾಡ ಹೇಳು, ತಿಂದೆ ನಾನು ಅದೆಲ್ಲ. ಕಡೆಗೆ ಒಂಚೂರು ಮೊಸರು ಅವಲಕ್ಕಿ ಇಲ್ಲ ಮೊಸರು ಮಂಡಕ್ಕಿ ಕಲಿಸ್ಕೊಡುವಂತಂತೆ, ಸ್ವಲ್ಪ ಹೊತ್ತು ಹೋಗ್ಲಿ. ಆತ್ರಿ ಅತ್ತಿಯರ, ಹಾಗಾದ್ರೆ ನಾ ಬಾಕಿ ಕೆಲಸ ನೋಡ್ತೆ. ಈ ಬಳೆ ಮಾರ ಜಮಲಕ್ಕನ ಬಂದಲ್ ನೋಡ್ರಿ. ಏನ ಇವತ್ತು ಯಾಕಾದ್ರೂ ಬರ್ತಾಳ ಏನ, ಆಕಿಗೆ ಏನು ತಾಪತ್ರೆ ಐತೇನ. ಬೆಳಗ್ಗೆ ಎಂಟು ಗಂಟೆ ಬಸ್ಸಿಗೆ ಬರ್ತಾಳ ಆಕೆ. ಬಂದ್ರೆ ನಮ್ಮ ಮನೆಗೆ ಬಂದ ಹೊಕ್ಕಾಳಲ್ಲ, ಗೊತ್ತಾಕತ್ ಹೋಗು. ಆತ್ರಿ, ನಾನು ಕೆಲಸ ಮಾಡ್ತಿರ್ತೆ, ಬಂದ್ರಿ ಕರೀರಿ. ಸಾಲಕ್ಕೆ ಕೊನೆಯಿಲ್ಲ ಸಾಲಕ್ಕೆ. ವಯಸ್ಸಾದ್ಮೇಲೆ ಅಂಕಿಗಿರ್ಬೇಕು ಅಂತಾರೆ. ಹೊಲ್ದಾಗ ಊಟ ರುಚಿ ಐತೈತಿ ಅಂದು ಕಡಕಲ್ ಕಡಕಲ್ ರೊಟ್ಟಿ ತಿಂದು ಹೊಟ್ಟೆ ಕಲ್ಲಾಗೋಗೈತಿ. ಚಂಪ್ ಹಿಡ್ಕೊಂಡು ಓಡಾಡೋದು ಕಷ್ಟ ಆಕತಿ ಇಲ್ಲಿ ಹಳ್ಳಿಯಾಗ. ಬಳಿ ರವೋ ಬೇಕಾ ಸವಿತವ? ಬಳಿ ಬೇಕನವ? ಬಳಿ ಮರ ಜಮಲಕ್ಕ ಬಂದಂಗಾತು. ಹಾಂ ಬಾರವ, ನಿನ್ನ ನೆನ್ಸಾಕತ್ತದಲ್ಲ ನನ್ನ ಸೊಸಿ, ಯಾಕ ಬಂದ ಇಲ್ಲ, ಶನಿವಾರ ಸೋಮವಾರ ಬರಕ್ಕಿ ಅಂತ. ಹ್ಞೂ ಅಜಯ್, ಬರೋಕ್ಕಾಗಿತ್ತು, ಮನ್ಯಾಗ ಏನೋ ಸ್ವಲ್ಪ ಸಮಸ್ಯೆ ಇತ್ತ, ಹಂಗಾಗಿ ಬರಲಿಲ್ಲ ಹೇಳು. ಈ ಬಾಕಿ ಮುಸ್ಲ್ಮಾನ್ರ ಹೆಣ್ಮಕ್ಳೆಲ್ಲ ನಮ್ದುಕಿ ನಿಮ್ದುಕಿ ಅಂತ ಮಾತಾಡ್ತಾರೆ. ನೀನು ನೋಡುವ ನಮ್ಮಂಗೆ ಕನ್ನಡ ಚಲೋ ಮಾತಾಡ್ತಿ, ನಂಗೆ ಅದ ಖುಷಿ. ಹಳ್ಳಿ ಜನ ಜೊತೆಗೆ ವ್ಯವಹಾರ ಮಾಡಿ ಮಾಡಿ ಹಳ್ಳಿ ಭಾಷೆನ ಬಂದು ಹೋಗೈತಿ. ಆಯ್ತಾ, ಬಾಯಲ್ಲಿ ಈ ಬಳಿ ಪುಟ್ಟಿ ಉಳಿಕೆ ಬಾ. ಬಂದ್ಲು ಜಮಲವ್ವ, ಏನ್ರ ಹಾಸಕ್ ತಗೊಂಬ. ಮತ್ತೆ ಬಂದ್ರಿ ಜಮಲಕ್ಕ, ಸುದ್ದಿನೇ ಇಲ್ಲ, ಬಳಿ ಎಲ್ಲ ಮಾಸಿ ಏನೋ ಬರೋದ ಇಲ್ಲವ ನೀನಂತ ಈಗ. ಇಲ್ಲ ಸವಿತಾ, ಮನ್ಯಾಗ ಸ್ವಲ್ಪ ತಾಪತ್ರೆ ಇತ್ತು, ಅದಕ್ಕೆ ಬರಲಿಲ್ಲ ಹೇಳು. ಈಗ ಬುಟ್ಟಿ ಇಳ್ಕ ಮೊದ್ಲು. ಸವಿತಾ ಪಾಪ ಕೈ ಸೋತ್ ಹೋತ ಏನೋ ಬಳಿ ವಜ್ಜಿ ಇರ್ತಾವು. ಹಾಂ ಬರವ ಹೇಳಕ್ಕ, ಪುಟ್ಟಿ ಎಲ್ಲ ಇಡು, ಚಾಪೆ ಮೇಲೆ ಬಳೆ ಹಾಕೊಂಡಿಲ್ಲ. ಚಾ ನಾಷ್ಟ ಆಗಿ ಬಂದೈತೆ ಅಕ್ಕ, ನಾಷ್ಟ ಕೊಡ್ಲಿ? ಬೇಡ ಬೇಡವಾ, ಚಾ ಕುಡಿಯಕ ಏನಾಗಲ್ಲ, ಇನ್ನೂ ಚಳಿ ಪೂರ್ತಿ ಹೋಗಿಲ್ಲ. ಮನೆಯಿಂದ ಆಗ ಬಂದಿರ್ತೀನೋ, ಸುಳ್ಳು ಹೇಳ್ತೀನಿ ನಮಗೆ. ಜಮಲವ್ವ, ನಾವೇನು ಹೊಸಬ್ರನ್, ನಾಚಿಕೆ ಬೇಡ, ಕುಡಿ. ನೀವು ಬಿಡೋದ ಇಲ್ಲ ಅತ್ತೆ ಸೊಸೆ, ಹೋಗಿ ಚಾ ತಗೊಂಬ ಹೋಗು. ಹೋಗ ಜಮಲಕ್ಕ, ಚಾ ಕುಡ್ಕ ಮೊದ್ಲು.
ಅತ್ತಿಗೆ ಹಾಕ್ಬೇಕಾ ನಿನಗೆ ಹಾಕ್ಬೇಕಾ ಸವಿತಾ? ನಾ ಇನ್ನೂ ಹೋಗ್ಬೇಕು, ಜನ ಹೊಲಕ್ಕೆ ಹೋಗ್ಬಿಡ್ತಾರೆ, ಕಡೆಗೆ ಬೈತಾರ ನಾವು ಹೊಲಕ್ಕೆ ಹೋಗಿದ್ದು ಬಂದ್ವಿ ಅಂತ ಹೇಳಿ. ಊರೆಲ್ಲ ಅಡ್ಡಾಡಿ ಇಲ್ಲಿ ಬಂದೆ ಅಂತಂದ್ರೆ ನಿಮ್ಮ ಅತ್ತೆ ಬೈತಾಳ, ಬಳೆ ಎಲ್ಲ ಖಾಲಿ ಮಾಡ್ಕೊಂಡು ಬಂದಾಳ ಈಕಿ ಅಂತ ಹೇಳಿ. ಅವ್ರು ಹಂಗೆ ರೀ, ಅವ್ರಿಗೆ ಬೇಕಾದ ಕಲರ್ ಸಿಗ್ಲಿದ್ರೆ ಸಿಟ್ಟು ಬರ್ತದೆ ಅವ್ರಿಗೆ. ಊರನ್ ಮಂದಿ ಬಳೆ ಇಕ್ಕದ್ ಬೇಕು, ನಿಮ್ಮ ಅತ್ತಿಗೆ ಬಳೆ ಇಕ್ಕದ್ರೆ ಸಾಕು ಸಾಕು ಹಾಕೋದು ನನಗೆ. ಕೈ ಅದೆಲ್ಲ ನೋವು ಮಾಡ್ಕೊಂಡು ಬೆಳ್ಳುಳ್ಳಿ ಕೀಳಕ್ಕೆ ಹೋಗಿ ಅಡ್ಡೆ ಎಲ್ಲ ಬಂದದೆ, ಬಳಿನ ಹೋಗಲ್ಲ. ಒಂದು ಡಜನ್ ಇಡೋದ್ರಾಗ ಮತ್ತೊಂದು ಡಜನ್ ಬಳೆ ಹೊಡೆದು ಹೋಗವು. ನ್ಯಾಯ ಹೊಡಿತಾಳೆ, ಬಳೆ ಸರಿ ಇಟ್ಟಿಲ್ಲಾಕಿ ಬಳೆ ಸರಿ ಇಟ್ಟಿಲ್ಲಾಕಿ ಅಂತ. ಬೇಡ್ರಿ, ಒಂದು ಹತ್ತು ರೂಪಾಯಿ ಹೆಚ್ಚು ತಗೋವಲ್ರಕ್ಕ, ಅವ್ರಿಗೆ ಸರಿ ಗುತ್ತಿನಂಗೆ ಬಳೆ ಇಡ್ರಿ. ಹಾಕ್ಸ್ಕೊರಿ ನೀವು, ನೋಡ್ರಿ ಯಾವ ಬೇಕು. ಮಾಡೋದು ಹಂಗೆ ಮಾಡ್ತಿ, ನಾನೇ ಮಾಡಲಿ, ನನ್ನ ಕೈ ಆಟ ಎಲ್ಲ ಬಂದದಕ್ಕೆ ನೋಡಿಡು. ಇಲ್ಲ ಗುತ್ತಾಗಬೇಕು ಅಂತಿ, ಒಂದು ಲೂಸ್ ಆತಂದ್ರೆ ಒಂದು ಸಣ್ಣ ಒಂದು ದೊಡ್ಡ ಅಂತ ಕೇಕಿ ಹೊಡಿತೀವ. ಎಲ್ಲ ಬರ್ಲಿಲ್ಲ ನೋಡ್ರಿ, ನಮ್ಮ ಅಕ್ಕ ಬಂದಿದ್ಲು, ಆಕಿನೂ ಬಳೆ ಇಟ್ಕೊಂತಿದ್ಲು. ರೀ ಆರಾಮದಾರಿ ನಿಮ್ಮ ಅಕ್ಕರ? ಅದ ಬಿಡ್ರಿ, ಆಕಿಗೆ ಏನು ನೌಕರಿ ಮಾಡ್ತಾ? ನೌಕರಿ ಮಾಡೋರಂದ್ರೆ ಆರಾಮ ಇರ್ತಾರೇನು ಪಾಪ, ಅವ್ರಿಗೂ ತಾಪತ್ರೆ ಇದ್ದೇ ಇರ್ತದೆ. ಅದಾರ ಹೆಚ್ಚು ಬಳೆ ಹಾಕಂತಿಲ್ಲ ಬಿಡು. ಅಕ್ಕ ನಾ ಮುಂದೆ ಹೋಗ್ಬೇಕು ಹೇಳಿ, ಯಾವ ಕೊಡ್ಲಿ, ಕೈಯಾಗ ಕೊಡ್ಲೆ ಏನು ಬಳೆ ಇಡ್ಲೆ ಹಾಕ್ಲೆ ಅಕ್ಕ? ಬೇಡವಾ, ಈ ನಮ್ಮ ಅಪ್ಪ ಅವನ ಕಾಲದಿಂದ ಹಸಿರು ಬಿಟ್ಕೊಂಡು ಇಟ್ಕೊಂಡು ಬ್ಯಾಸರ ಬಂದೋಗೈತಿ. ಗಟ್ಟಿ ಚುಕ್ಕಿ ಬಳೆ ಹಾಕಿ ಯಾವಾರ ಈಗಾರ ನೋಡಿ ಜನಕ್ಕೆ ತಕ್ಕಂಗೆ ಬಳೆನೂ ಬಂದಾವ, ಒಂದು ಚಲೋ ಇರಂಗಿಲ್ಲ. ರೊಕ್ಕ ಮಾತ್ರ ಹೆಚ್ಚು ಹೇಳಕತ್ತೀರಿ. ನೀ ಭಾರಿ ಗಡ್ವಾಣಿ ಬಿಡವ, ಕಾಲಕ್ಕೆ ತಕ್ಕಂಗೆ ಎಲ್ಲ ಬೆಲೆ ಹೆಚ್ಚಾಕತಿ. ಹೌದಾ ಜಮಲಕ್ಕ, ಬಳೆ ಸಿಕ್ಕಾಪಟ್ಟೆ ತುಟ್ಟಾಗೈತವ, ಬಳೆ ಇಟ್ಕೊಳರ ಇಲ್ಲ ಆಗ್ಯಾರ ಹೇಳಿ ಆ ಪರಿ ರೇಟ್ ಆತ ಏನು? ಅದೇ ಹತ್ರ ಇಟ್ಕೊಳ ಬದ್ಲಿ ಅಂಗಡಿಗೆ ಹೋಗಿ ಬುಜಿ ತರೋದು ಪಾಡ್ ನೋಡು. ತಂದು ಇಟ್ಕೊಳ ಯಾಕ, ಯಾರು ಬೇಡ ಅಂತಾರ, ನನಗೂ ಹಗುರಾಕತಿ, ನಿನ್ನ ಜೊತೆ ಗುದ್ದಾಡೋದು ಬಿಡ್ತತಿ. ಹಾಕ ಹಾಕ, ಸುಮ್ಮನೆ ತಮಾಷೆ ಮಾಡಿದೆ, ನಿನ್ ಬಿಟ್ಟು ನಾವೆಲ್ಲಿ ಬೇರೆಯವ್ರ ಹತ್ರ ಹೋಗೋಣ. ಚುಕ್ಕಿ ಅದಾವಲ್ಲ ಅವು ಗಟ್ಟಿ ಅದಾವಲ್ಲ ಹಸಿರು, ಅವನ್ನ ಹಾಕುವ. ಡಜನ್ ಹಾಕ್ಲಿ? ಅಷ್ಟಷ್ಟು ಬೇಡ ಅನಿಸ್ತತಿ, ಹಾಕಿ ಹಾಕಿ ನೋಡೋಣ ಅದ್ರಾಗ ಏಸು ಹೊಡಿತವ ಏನು. ಮೊದಲ ಬೈತೀನಿ ಎತ್ತಿ, ದಪ್ಪ ಕೈ ಚಂದ ಕಾಣ್ತಾವ, ನಾನು ಡಜನ್ ಏನಾಗಲ್ಲ. ಅಲ್ರಿ ಕೈ ಕೊಡ್ರಿ, ಹಾಕ ಗೊತ್ತು ನಂಗೆ ಹಾಕ. ಕೈಗೆ ಹಾಕಿದ್ ನೋಡ್ರಿ, ಸಾಕ್ರಿ. ಕೇಳವ ಮತ್ತೆ ಬೈಬೇಡ ನಾ ಹೋದ್ಮೇಲೆ. ಹಾಂ ಸರಿ ಇದ್ದಂಗೆ ಅದಾವ ತಗೊಳವ, ಏನು ಮಾಡ್ದೈತಿ. ನಾನಾರ ರೊಟ್ಟಿ ಬಡಿಯೋದು ನಿಂತಿಲ್ಲ ಈಗ, ನನ್ನ ಸೊಸೆ ಬಡಿತಾಳ ಹೆಂಗು. ನೋಡ್ವ ಲಘು ಲಘು ನಿಂಗೆ ಯಾವ ಬೇಕು? ಹಂಗೇನು ಕೈಗೆ ಹಾಕೋದು ಬೇಡ, ಈ ದಪ್ಪ ಒಂಟಿ ಬಳಿ ಬರ್ತಾವಲ್ಲ ಅವ್ನು ಕೊಟ್ಬಿಡು. ತಗೋ ಸಹಿತ ಕೊಡಿ ಅಕ್ಕ. ಕದವ ನೀವು? ಹ್ಞೂ ಸರಿ. ಏನಮ್ಮ ಕೈ ತುಂಬ ಬಳೆ ಹಾಕಂದ್ರೆ ಚಂದಕವು ಇವೆಲ್ಲ ಒಂದೊಂದು ಕಡಗ ಇಟ್ಕೊಂಡು ದಿನ ಇಟ್ಕೊಂತೀರಿ ನೋಡು. ಈಗಿನ ಹೆಣ್ಮಕ್ಳ ಹಿಂಗೆ ನೀವು ಬಿಡ್ರಿ ಅತ್ತಿ, ನಮ್ಮ ಹಿಂದಿನ ಕಾಲದಂಗೆ ಗೊಳ ಗೊಳ ಅನ್ಸ್ಕಂತ ಮಾಡೋಕ್ಕಾಗಲ್ಲ ಅವನ್ನ. ನೀವಂದ್ರೆ ಅವಕ್ಕೆ ಹೆಂಗೆ ರೊಟ್ಟಿ ಮಾಡಬೇಕಾರೆ ಹಾಳೆ ಎದುರು ಮಡ್ಚಿಟ್ಕೊತಿದ್ರಿ, ನಮಗೆ ಹಂಗೆ ಇಟ್ಕೊಳಕ್ಕೆ ಬರಂಗಿಲ್ಲ ರೀ. ಜಲ್ಲಂತ ಮುಂದಕ್ಕೆ ಬರ್ತಾವೆ. ಅಷ್ಟ ಡಜನ್ನಿಗೆ ಜಮಲವ್ವ ನಿಮ್ಮದು ನೂರು ರೂಪಾಯಿ ಡಜನ್ ರೀ. ನಿಮ್ಮ ಬಳಿ ಎರಡು ಡಜನ್ ಹಾಕೀನಿ, ಎರಡು ನೂರು ರೂಪಾಯಿ ಆಯ್ತು. ಸೈತಂದು ಐವತ್ತು ರೂಪಾಯಿ ರೀ. ಏನು ನೂರು ರೂಪಾಯಿ? ನನ್ನ ಮನೆ ಹೊಡಿತೀವ ನೀನು? ನೋಡದೆ ಹಿಂಗೆ ಮಾತಾಡ್ತೀಯ ಅಕ್ಕ, ನಿನ್ನ ಬಳಿ ತುಟ್ಟಿ ಐತೆ ಚಿಕ್ಕಿ ಬಳಿ. ಅಲ್ಲೇ ಕಾಯಿ ಇಟ್ಕೊತು ನಿನ್ನ ಹತ್ರ ಕಮ್ಮಿ ಮಾಡಿ ಸ್ವಲ್ಪ. ಕಮ್ಮಿ ಮಾಡ್ಲವ, ಹೊತ್ತು ತಿರ್ಗಿದ ಕರ್ ಲಾಭ ಬೇಡ ನನಗೆ. ಆತು ಹೋಗಿ ಎಂಬತ್ತು ರೂಪಾಯಿದಂಗೆ ಹಿಡಿದು ಕೊಡು, ನೂರ ಅರವತ್ತು ನಿಂದು ಐವತ್ತು ಕೊಡು ಸವಿತಾ. ಅಂತಿಲ್ಲ ಸವಿತಾ, ಎರಡು ನೂರು ರೂಪಾಯಿ ತಂದು ಕೊಡು ಹೋಗಿ ಅಕ್ಕಿ ಕೊಟ್ಟಾಗೇನು. ಇಡ್ರಿ ಅತ್ತಿಯರ ಬಳಿ ತುಟ್ಟಿ ಆಗ್ಯಾವ ನೋಡವ, ನೀನಾರ ಹೇಳಿ ಮತ್ತೆ. ಆತು ತಂದು ಕೊಡು, ನೆಕ್ಸ್ಟ್ ಟೈಮ್ ಇಡುವಾಗ ಮಾಡ್ತೇನೆ ಆಕಿಗೆ. ಹೋಗ ಜಮಾಲಕ್ಕ ದುಡ್ಡು ಮೊದಲನೇ ಬೋಣಿಗೆ ನಮ್ದ. ನಮ್ಮ ಮನೆ ನೀ ಬಳೆ ಇಟ್ಟು ಹೋದ್ರೆ ನೀನು ವ್ಯಾಪಾರ ಚಲೋನ ಆಗುತ್ತೆ ಯಾವಾಗಲೂ. ನೀನೇ ಹೇಳ್ತಿರ್ತಿ ಅಥವಾ ಈ ನಿಮ್ಮತ್ತಿ ನ್ಯಾಡ ಒಂದು ಅಲ್ಲಿ ನೋಡು, ಪ್ರೀತಿ ಇದ್ದಲ್ಲಿ ಹಂಗೆ ಅಕ್ಕ ತಗೋಯಕ್ಕ. ಅಲ್ಲ ವ್ಯಾಪಾರ ಚಲೋ ಮಾಡು. ಅದಕ್ಕ ನಾ ಹೊಂಟೆ ಹೋಗ್ತೆ, ಮತ್ತು ಮುಂದಿನ ವಾರ ಬರ್ತೆ, ಬಂದಾಗ ಹೋಗಿ ಹೋಗ್ತೆ. ಆತ್ವಾ, ಈ ಬಳಿಗೆ ರೇಟಿಗೆ ಗುದ್ದಾಡತಿದ್ದಿದ್ದ ಮತ್ತು ಬೇಜಾರು ಮಾಡ್ಕೋಬೇಡ. ನೀ ಯಾವಾಗ ಬೇಕಾದ್ರೂ ನಮ್ಮ ಮನೆಗೆ ಬಾ, ಉಣ್ಣು ತಿನ್ನು ಹೋಗು, ಯಾರೇನು ಹೊತ್ಕೊಂಡು ಹೋಗಲ್ಲ. ಬೇರೆ ಊರಿಂದ ಬರೋಕಕ್ಕಿ ಹಸಿವಾಗಿರ್ತೈತಿ, ಮನ್ಯಾಗ ಬೆಳಿಗ್ಗೆ ಬೇಗ ಎದ್ದು ಹಂಗೆ ಬಂದಿರ್ತಿ. ಸುಳ್ಳು ಹೇಳ್ತೀನಿ ಗೊತ್ತೈತಿ ನಮಗೆ. ಬಂದು ಮಧ್ಯಾಹ್ನ ನಾನು ಇಲ್ಲ ಸೊಸೆ ಇರ್ತೀವಿ, ಕೇಳು ಉಂಡು ಹೋಗು ನೀ, ಏನು ಬೇಜಾರು ಮಾಡ್ಕೋಬೇಡ, ನಾಚಿಕೆ ಮಾಡಬೇಡ. ಹೌದಾ ಯಾಕ, ನಮಗೇನು ಇದಿಲ್ಲ. ಹೊಟ್ಟೆ ಹಸಿವಾಗಿದ್ರೆ ಹಸಿವಾಗೈತಿ ಅಂತ ಹೇಳು, ಬಂದು ಉಂಡು ಹೋಗು ಊರು ತಿರ್ಗಾಡಿಂದ. ಅಥವಾ ಯಾಕ ಕರೆನ ಭಾಳ ಖುಷಿ ಆಗತ್ತೆ ನೋಡು. ಹಳ್ಳಿ ಮೇಲೆ ತಿರುಗಾಡಿದಾಗ ಎಷ್ಟೋ ಜನ ನಮಗೆ ನೀರು ಬೇಕಂತನೂ ಕೇಳಲ್ಲ, ನೀವಿಷ್ಟು ಪ್ರೀತಿ ಮಾಡ್ತೀರ ಅತ್ತಿ ಸೊಸಿ, ಕರೆಗೂ ಬತ್ತೆ. ನೋಡ್ರಿ ಫ್ರೆಂಡ್ಸ್, ಹೆಂಗಿತ್ತು ನಮ್ಮ ಹಳ್ಳಿ ಜನದ ಬಳೆ ವ್ಯಾಪಾರ, ನಾವು ಹೆಂಗೆ ಬಳೆ ವ್ಯಾಪಾರ ಮಾಡಿದ್ವಿ ಅದು ನಿಮ್ಗೆ ಇಷ್ಟ ಆದ್ರೆ ನಮ್ಮ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಯಾವ ರೀತಿ ಬಳೆ ವ್ಯಾಪಾರ ಮಾಡ್ತೀರಿ ಕಮೆಂಟ್ ಮಾಡಿರಿ. ಫ್ರೆಂಡ್ಸ, ಈಗ ಹಳ್ಳ್ಯಾಗ ಮೊದಲು ಬಳೆಗಾರರು ಬರ್ತಿದ್ರು ಗಂಡ್ಮಕ್ಳು ಹೊತ್ಕೊಂಡು, ಈಗ ಅವರು ಬಂದಾದ್ರೆ ಬುಟ್ಟಿ ಹೊತ್ಕೊಂಡು ಬರ್ತಿದ್ವಿ. ನಮ್ಮದು ಕಡಿಮೆ ಆಗ್ತದೆ ಈಗ, ಎಲ್ಲ ಪ್ಯಾಟಿಗೆ ಹೋಗಿ ತರಕ್ಕೆ ಶುರು ಮಾಡಿಬಿಟ್ರೆ. ಹೌದು ನೋಡ್ರಿ ಜಮಾಲಕ್ಕರ, ಮದ್ವೆಗೆ ಒಂದು ಬೇಕೇ ಬೇಕು ಬಳಗಾರರು. ಹ್ಞೂ ಉಲ್ಪಿ ಕೊಟ್ಟು ಪೂಜೆ ಮಾಡಿ ಮದುಮಗಳು ಆಗಿದ್ರೆ ಮದುಮಗಳಿಗೆ, ಗಂಡು ಮಕ್ಳು ಮದುವೆ ಆದ್ರೆ ಮನೆ ಜನಕ್ಕೆ ಇಡಿಸಿ ಊರವ್ರಿಗೆಲ್ಲ ಇಡ್ಸಕ್ಕೆ. ಈಗ ಅದಕ್ಕೂ ಕೆಲವರು ಕಡಿಮೆ ರೇಟ್ ಸಿಗ್ತೈತಿ ಹೇಳಿ ಅಂಗಡಿಯಿಂದ ಗುಜಿ ತಂದು ಇಡ್ತಾರೆ. ಆದರೂ ಅದು ಪದ್ಧತಿ ಅಲ್ರಿ, ನಿಮ್ಮನ್ನು ಕರ್ಕೊಂಬಂದೇ ಇಡ್ಬೇಕು. ಬಿಡವ, ನಾವು ಮುಸ್ಲಿಮಾನ್ರು ಹೇಳಿ ಕೆಲವ್ರ ನಮ್ಮನ್ನು ಕರೆಯೋದಿಲ್ಲ, ಬಳಗಾರಿದ್ದರೆ ಬೇಕು ಅಂತಾರೆ. ಇಲ್ಲ ಹೇಳ್ರಿ, ಅನಿವಾರ್ಯ ಇದ್ದರೆ ಎಲ್ಲರೂ ಬೇಕಾಗ್ತದೆ. ನಾ ಹೊಂಟೆ.